ಜೈ ಜಿನೇಂದ್ರ. ನಾನಿಂದು ಸಸ್ಯಾಹಾರದ ಮಹತ್ವದ ಬಗ್ಗೆ ಮಾತನಾಡಲು ನಿಂತಿರುವೆನು. ಸೃಷ್ಟಿಯ ಪ್ರತಿಯೊಂದು ಜೀವಿಗೂ ಬದುಕಲು ಗಾಳಿ, ನೀರು, ಆಹಾರ ಮುಖ್ಯವಾಗಿದೆ. ಅಂತೆಯೇ ಜಿನಧರ್ಮದಲ್ಲಿ ಜನಿಸಿದ ನಾನು ಸಸ್ಯಾಹಾರ ಎಂದು ಹೇಳಲು ಹೆಮ್ಮೆ ಪಡುತ್ತೇನೆ. ಪ್ರತಿ ಸಸ್ಯವು ಔಷಧೀಯ ಗುಣಗಳನ್ನು ಹೊಂದಿದ್ದು ಜೀವಿಯ ಆಹಾರಕ್ಕೆ ಪೌಷ್ಟಿಕಾಂಶಗಳನ್ನು ನೀಡಿ ಜೀವಿಯ ಆರೋಗ್ಯ ಹಾಗೂ ದೀರ್ಘಾಯುಷ್ಯಕ್ಕೆ ಕಾರಣವಾಗಿದೆ. ಆಯುರ್ವೇದ ವೈದ್ಯ ಪದ್ಧತಿಗೆ ಸಸ್ಯಗಳು ಬಹಳ ಕೊಡುಗೆ ನೀಡಿದೆ. ಸಾತ್ವಿಕ ಆಹಾರ ಸೇವನೆಯಿಂದ ನಮ್ಮಲ್ಲಿ ಸಾತ್ವಿಕ ಗುಣಗಳು ಮೈಗೂಡುವುದು. ನಮ್ಮಲ್ಲಿ ಇರುವ ರೌದ್ರ ಗುಣಗಳು ಮಾಯವಾಗಿ ಮಾರ್ದವತ ಮನೋಭಾವನೆ ಬರಲು ಸಸ್ಯಾಹಾರಿ ಪರಮ ಔಷಧಿಯಾಗಿ ಕೆಲಸ ಮಾಡುವುದು. ಕೊರೋನಾ ಮಹಾಮಾರಿಯಿಂದ ನಾವಿಂದು ಬದುಕಿ ಉಳಿದಿರುವುದು ಜೀರಿಗೆ, ಕೊತ್ತಂಬರಿ ಹಾಗೂ ಮುಂತಾದ ಇವುಗಳಿಂದ ತಯಾರಿಸಿದ ಕಷಾಯ ಕುಡಿದು. ಯಾವುದೇ ಧರ್ಮ ತಿಳಿಸಿದ ಸಸ್ಯಾಹಾರದ ಸತ್ಯ ಸತ್ಯ ವಿಚಾರವನ್ನು ಜೈನ ಧರ್ಮವು ಜಗತ್ತಿಗೆ ತಿಳಿಸಿದೆ. ಮನುಷ್ಯನ ಶರೀರವು ಸಸ್ಯಾಹಾರಕ್ಕೆ ಸೂಕ್ತವೆಂಬಂತೆ ರೂಪಿಸಿಕೊಂಡಿರುತ್ತದೆ. ಜೀವಸಂಕುಲದಲ್ಲಿ ಎರಡು ವಿಧಗಳಿವೆ, ಸಸ್ಯಾಹಾರಿ ಮತ್ತು ಮಾಂಸಾಹಾರಿ. ಮನುಷ್ಯನನ್ನು ಬಿಟ್ಟರೆ ಅನ್ಯ ಪ್ರಾಣಿಗಳು ಸಸ್ಯಾಹಾರಿಯಾಗಿದ್ದರೆ ಮಾಂಸವನ್ನು ಬಯಸುವುದಿಲ್ಲ, ಮಾಂಸಾಹಾರಿಯಾಗಿದ್ದರೆ ಸಸ್ಯಾಹಾರವನ್ನು ಬಯಸುವುದಿಲ್ಲ. ಧರ್ಮಾಚರಣೆಯಲ್ಲಿ ಸಸ್ಯಾಹಾರಿಗಳಾದ ನಾವು ಬೇರೆ ಧರ್ಮದವರಿಗಿಂತ ಮೇಲ್ಪಂಕ್ತಿಯಲ್ಲಿ ಇದ್ದೇವೆ. ಸಸ್ಯಾಹಾರದ ಶುದ್ಧ ಆಹಾರ ಸೇವನೆಯಿಂದ ಸಸ್ಯಾಹಾರದ ಮಹತ್ವವನ್ನು ಉಳಿಸುವುದು ಜೈನರಾದ ನಮ್ಮೆಲ್ಲರ ಕರ್ತವ್ಯವಾಗಿದೆ. ಧನ್ಯವಾದಗಳು.